ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ ಕೂಡ. ನೋಡಿ, ಅರ್ಧ ಮುಳ್ಳು ಸೌತೆ ತಗೊಂಡಿದ್ದೇನೆ ನೋಡಿ, ಅರ್ಧ ಸಾಕಾಗ್ತದೆ. ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಹಾಕ್ಬೋದು. ಇದು ಅಳತ್ತು ಅಂದ್ರೆ ಬೆಳೆದಿಲ್ಲ, ಚಿಕ್ಕ ಚಿಕ್ಕ ಬೀಜ ಉಂಟಷ್ಟೇ ನೋಡಿ. ಮುಳ್ಳು ಸೌತೆ ಅದು ಸಿಪ್ಪೆ ತೆಗಿಬೇಕು ನೋಡಿ, ಈ ರೀತಿ ಬೇಗ ತೆಗಿಲಿಕ್ಕೆ ಕೂಡ ಆಗ್ತದೆ. ಸ್ವಲ್ಪ ತುರಿದು ತೆಂಗಿನ ತುರಿ ಕೂಡ ತಗೊಂಡಿದ್ದೇನೆ ನೋಡಿ, ಅರ್ಧ ಕಪ್ ಆಗುವಷ್ಟು ಉಂಟು. ಸೌತೆಕಾಯನ್ನು ಈ ರೀತಿ ಮಾಡ್ಬೇಕು ನೋಡಿ, ಚಿಕ್ಕ ಚಿಕ್ಕ ಪೀಸ್ ಆಗ್ತದೆ ಈ ರೀತಿ ಮಾಡಿದೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕುವ. ಕಾಲು ಕಪ್ ಆಗುವಷ್ಟು ಅಕ್ಕಿ ಹುಡಿ ಉಂಟು. ಇದರಲ್ಲಿ ಒಂದು 100 ಗ್ರಾಮ್ ಆಗ್ಬೋದು ಅಷ್ಟು ಉಂಟು. ಜಾಸ್ತಿ ಮಾಡುದಿದ್ರೆ ಜಾಸ್ತಿ ಕೂಡ ಹಾಕಿಕೊಳ್ಬೋದು. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ಒಮ್ಮೆಲೆ ಜಾಸ್ತಿ ನೀರು ಹಾಕೋದು ಬೇಡ, ಯಾಕೆಂದ್ರೆ ಜಾಸ್ತಿ ನೀರು ಮಾಡ್ಲಿಕ್ಕಿಲ್ಲ ಈ ಹಿಟ್ಟನ್ನು. ನೋಡಿ, ಇಷ್ಟು ಹದ ಸಾಕು ನೋಡಿ, ಜಾಸ್ತಿ ತೆಳುವು ಮಾಡೋದು ಬೇಡ, ಇಷ್ಟು ಹದ ಇರಲಿ. dosa ಕಾವಲಿ ತಗೊಂಡದ್ದು, ನಿಮಗೆ ಬೇರೆ ಯಾವ ತವ ಕೂಡ ತಗೊಳ್ಬೋದು. ಸ್ವಲ್ಪ ಎಣ್ಣೆ ಹಚ್ಚುವ, ಜಾಸ್ತಿ ಎಣ್ಣೆ ಬೇಡ ಹಚ್ಚೋದು, ಸ್ವಲ್ಪ ಸಾಕಾಗ್ತದೆ. ಇದು ತೆಂಗಿನ ಎಣ್ಣೆ ತಗೊಂಡದ್ದು ನಾನಿವತ್ತು. ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು ಇದಕ್ಕೆ. ಸ್ವಲ್ಪ ಹಿಟ್ಟನ್ನು ತಗೊಂಡು ಹೀಗೆ ಬಿಡಿಸಿದ್ರೆ ಆಯಿತು. ನಿಮಗೆ ಎರಡು ರೀತಿಯಲ್ಲಿ ನಾನು ತೋರಿಸ್ತೇನೆ. ಜಾಸ್ತಿ ಎಣ್ಣೆ ಹಾಕಿದ್ರೆ ಉಂಟಲ್ಲ, ಈ ಸೌಟು ಉಂಟು ಅದರಲ್ಲೇ ಹಿಟ್ಟು ಎದ್ದು ಬರ್ತದೆ. ಅದಕ್ಕೆ ಬಗ್ಗೆ ಸ್ವಲ್ಪ ಎಣ್ಣೆ ಹಾಕಿ ಕೇಳಿದ್ದು. ತೆಳು ಬಿಡಿಸಿ ಮುಚ್ಚಿಡುವ, ಒಂದು ನಿಮಿಷ ಮುಚ್ಚಿಡುವ. ಈ ರೀತಿ ಬರ್ತದೆ ನೋಡಿ. ಮೆಲ್ಲ ತೆಗೆಯುವ. ಮಗುಚಿ ಹಾಕುವ ಅಂತ ಇಲ್ಲ, ನಾನು ಸ್ವಲ್ಪ ಹಾಕಿದಷ್ಟೇ. ಇದು ಎಲ್ಲ ಬೆಂದಿದೆ ನೋಡಿ. ಎರಡನೇ ಸಲ ಮಾಡುವಾಗ ಸಹ ಸ್ವಲ್ಪ ಎಣ್ಣೆ ಹಚ್ಚುವ. ಬಾಳೆ ಎಲೆಯಲ್ಲಿ ಮಾಡಿ ತೋರಿಸ್ತೇನೆ ನಿಮಗೆ. ಇದು ಸಹ ಫ್ಲೇವರ್ ಚಂದ ಬರ್ತದೆ, ಅದಕ್ಕೆ ಬಗ್ಗೆ ಬಾಳೆ ಎಲೆ ಮಾಡಿದ್ದು. ಬಾಳೆ ಎಲೆ ಇಲ್ಲದವರು ಹೀಗೆ ಸಹ ಮಾಡ್ಬೋದು. ನಾನು ಮೊದಲು ಫಸ್ಟ್ ತೋರಿಸ್ತೇನಲ್ಲ ಅದೇ ರೀತಿ ಮಾಡ್ಬೋದು. ಹೀಗೆ ಒತ್ತಬೇಕು, ಆಗ ತೆಳುವು ಆಗ್ತದೆ ಹೀಗೆ ಒತ್ತಿದ್ರೆ. 30 ಸೆಕೆಂಡ್ ಆದ ಮೇಲೆ ತೆಗೆದ್ರೆ ಆಯ್ತು ಈ ರೀತಿ ನೋಡಿ. ಈಗ ತೆಗೆಯುವ, ಒಂದು ಸೈಡ್ ಸ್ವಲ್ಪ ಬೆಂದ ಮೇಲೆ ತೆಗೆದ್ರೆ ಆಯ್ತು ಈ ರೀತಿ. ಎರಡು ಸೈಡ್ ಕೂಡ ಚಂದ ಮಾಡಿ ಬೆಂದೆ ನೋಡಿ ಈ ರೀತಿ. 10 ನಿಮಿಷದಲ್ಲಿ ಆಗುವ dosa ರೆಡಿ ಆಯ್ತು ನೋಡಿ, ಸಾಫ್ಟ್ ಆಗಿ ಉಂಟು. ಇನ್ನು ಬೀಟ್ರೂಟ್ ಗಸಿ ತಗೊಂಡಿದ್ದೇನೆ. ನಿಮಗೆ ಚಟ್ನಿ ಆಗಲಿ ಪದಾರ್ಥ ಯಾವುದರಲ್ಲಿ ಕೂಡ ಇದು ತಿನ್ಲಿಕ್ಕೆ ಆಗ್ತದೆ ನಿಮಗೆ.